ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಅಂಬೇಡ್ಕರ್ ಭಾವಚಿತ್ರವಿರುವ ಫ್ಲೆಕ್ಸ್ ಹರಿದು ಬುದ್ಧನ ವಿಗ್ರಹವನ್ನ ಒಡೆದು ಹಾಕಿ ಅಪಮಾನ. ಜ್ಯೋತಿಗೌಡನಪುರ ಗ್ರಾಮದಲ್ಲಿ ಘಟನೆ, ಆರೋಪಿಗಳ ಬಂಧನಕ್ಕೆ ಆಗ್ರಹ. ಚಾಮರಾಜನಗರ ತಾಲೂಕಿನ ಜ್ಯೋತಿಗೌಡನಪುರ ಗ್ರಾಮದಲ್ಲಿ ಅಂಬೇಡ್ಕರ್ ಭಾವಚಿತ್ರ ಇರುವ ಫ್ಲೆಕ್ಸ್ ಹಾಗೂ ಬೋರ್ಡ್ ಅನ್ನ ಕಿಡಿಗೇಡಿಗಳು ವಿರೂಪಗೊಳಿಸಿರುವ ಘಟನೆ ನಡೆದಿದೆ. ಗ್ರಾಮದ ಪರಿಶಿಷ್ಟ ಜನಾಂಗದ ಹಳೆ ಬಡಾವಣೆಯಲ್ಲಿ ಅಂಬೇಡ್ಕರ್ ಬೋರ್ಡ್ ಹಾಗೂ ಹೊಸ ಬಡಾವಣೆ ಬಳಿ ಅಂಬೇಡ್ಕರ್ ಭಾವಚಿತ್ರ ಇರುವ ಫ್ಲೆಕ್ಸ್ ಅನ್ನು ಕಿಡಿಗೇಡಿಗಳು ಹರಿದು ಹಾಕಿದ್ದಾರೆ. ಅಲ್ಲದೆ ಹೊಸ ಬಡಾವಣೆಯಲ್ಲಿರುವ ಬುದ್ಧನ ಗುಡಿಯೊಳಗಿದ್ದ ಬುದ್ಧನ ವಿಗ್ರಹವನ್ನ ಹೊರತಂದು ಹೊಡೆದು ಹಾಕಿ ಬಿಸಾಕಿ ಹೋಗಿದ್ದಾರೆ. ವಿಷಯ ತಿಳಿದು ಸ್ಥಳಕ್ಕೆ ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ, ಜಿಲ್ಲಾಧಿಕಾರಿ ಶಿಲ್ಪನಾಗ್ ಹಾಗೂ ಪೂರ್ವ ಠಾಣೆಯ ಪೊಲೀಸರು ಜ್ಯೋತಿ ಗೌಡನಪುರ ಗ್ರಾಮಕ್ಕೆ ಭೇಟಿ ನೀಡಿ ಅಂಬೇಡ್ಕರ್ ಭಾವಚಿತ್ರವಿರುವ ಫ್ಲೆಕ್ಸ್ ವಿರೂಪಗೊಳಿಸಿರುವುದನ್ನು ಪರಿಶೀಲಿಸಿದರು. ಅಲ್ಲದೆ ಶ್ವಾನದಳ, ಬೆರಳಚ್ಚು ತಜ್ಞರು ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ಶ್ವಾನದಳವು ಬುದ್ಧನ ಗುಡಿಯಿಂದ ನೇರವಾಗಿ ಹಳೆ ಬಡಾವಣೆಯಲ್ಲಿರುವ ಚಾವಡಿ ಬಳಿ ತೆರಳಿ ನಿಂತಿದ್ದು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ಚಾವಡಿಗೆ ಬೆರಳಚ್ಚು ತಜ್ಞರು ತೆರಳಿ ಸ್ಯಾಂಪಲ್ಗಳನ್ನು ಸಂಗ್ರಹಿಸಿದರು. ಅಲ್ಲದೆ ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ ಅವರು ಚಾವಡಿ ಬಳಿ ತೆರಳಿ ಪರಿಶೀಲಿಸಿದ್ದು, ಈಗಾಗಲೇ ಗ್ರಾಮಸ್ಥರಿಂದ ದೂರನ್ನು ಸ್ವೀಕರಿಸಿ ಪ್ರಕರಣ ದಾಖಲಿಸಲಾಗಿದೆ. ಕಿಡಿಗೇಡಿಗಳ ಬಂಧನಕ್ಕೆ ಕ್ರಮ ವಹಿಸಲಾಗುವುದೆಂದು ತಿಳಿಸಿದರು. ಸ್ಥಳದಲ್ಲಿ ಬಿಗುವಿನ ವಾತಾವರಣ. ಅಂಬೇಡ್ಕರ್ ಭಾವಚಿತ್ರವಿರುವ ಫ್ಲೆಕ್ಸ್ ಅನ್ನ ವಿರೂಪಗೊಳಿಸಿರುವ ವಿಷಯ ತಿಳಿದು ಬಡಾವಣೆಯ ನಿವಾಸಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಜನರು ಜಮಾಯಿಸಿದರು. ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದ್ದು ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ. ಗ್ರಾಮದ ಎರಡು ಕಡೆಗಳಲ್ಲಿ ನೂರಾರು ಜನರು ಜಮಾಯಿಸಿ ಪ್ರತಿಭಟನೆ ನಡೆಸಿದ್ದು ಮಾಧ್ಯಮದ ಮೂಲಕ ಕಿಡಿಗೇಡಿಗಳ ಬಂಧನಕ್ಕೆ ಆಗ್ರಹಿಸಿದರು. ಘಟನೆ ಮಧ್ಯರಾತ್ರಿ ನಡೆದಿದೆ ಎನ್ನಲಾಗಿದ್ದು, ಈಗಾಗಲೇ ಪೊಲೀಸರು ಅಕ್ಕಪಕ್ಕದಲ್ಲಿರುವ ಸಿಸಿ ಕ್ಯಾಮೆರಾಗಳನ್ನು ಪರಿಶೀಲನೆ ನಡೆಸುತ್ತಿದ್ದಾರೆ. ಅಲ್ಲದೆ ಸಿಡಿಆರ್ ಹಾಗೂ ಟವರ್ ಡಂಪ್ ತೆಗೆದು ಕಿಡಿಗೇಡಿಗಳ ಬಂಧನಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ನಂತರ ಸ್ಥಳಕ್ಕೆ ಆಗಮಿಸಿದ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು ರಾಜಣ್ಣ ಯರಿಯೂರು ಮಾತನಾಡಿ, ಶೀಘ್ರದಲ್ಲಿ ಕಿಡಿಗೇಡಿಗಳನ್ನ ಬಂಧಿಸಿ ಗ್ರಾಮದಲ್ಲಿ ಶಾಂತಿ ಕಾಪಾಡಬೇಕೆಂದು ಆಗ್ರಹಿಸಿದರು. ವರದಿ ಮಣಿಕಂಠ ನಾಯ್ಕ್, ಚಾಮರಾಜನಗರ.
ಒಂದು ಅವಘಡಗಳು ಇದುವರೆಗೂ ನಡೆದಿರಲಿಲ್ಲ. ಇದೇ ಮೊದಲ ಬಾರಿ ಈ ಥರ ಆಗಿರುವಂಥದ್ದು. ಎರಡನೇದು, ಒಂದು ಬುದ್ಧ ವಿಹಾರಕ್ಕೆ ಮಾಡ್ತಾ ಇರುವಂಥದ್ದು ತುಂಬಾ ಖಂಡನೀಯ. ಯಾರು ಮಾಡಬಾರ್ದು. ಬುದ್ಧ ಅವರು ಸಾರಿದ್ದು ಶಾಂತಿ. ಅಂಬೇಡ್ಕರ್ ಅವರು ಇರ್ಬೋದು, ಬುದ್ಧ, ಬಸವ ಎಲ್ಲರೂ ಅಷ್ಟೇ ಶಾಂತಿ ಸಾರಿದ್ದಾರೆ. ಎಲ್ಲರೂ ಒಂದೇನೆ, ಎಲ್ಲ ದೇವರುಗಳು ಒಂದೇನೆ. ಸೊ ಯಾರು ಯಾರನ್ನ ಬೇಕು ಫಾಲೋ ಮಾಡ್ಬೋದು. ಸೊ ಮಾಡಿರುವಂಥದ್ದು ತುಂಬಾ ಖಂಡನೀಯ. ನಮಗೆ ಕೂಡ ತುಂಬಾನೇ ಬೇಜಾರಾಗಿದೆ. ನಮ್ಮ ಚಾಮರಾಜನಗರ ಜಿಲ್ಲೆನಲ್ಲಿ ಒಂದು ಇನ್ಸಿಡೆಂಟ್ ಆಯ್ತಲ್ಲ ಅಂತ ನಮಗೆ ಕೂಡ ತುಂಬಾನೇ ಬೇಜಾರಾಗಿದೆ. ಸೊ ಆಲ್ರೆಡಿ ಈಗ SP madam ಬೆಳಗ್ಗೆಯಿಂದ ಇದ್ರು, ಅವರು ಕೂಡ ನನಗೆ ಬ್ರೀಫ್ ಮಾಡಿದ್ರು. ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿ ಫಿಂಗರ್ ಪ್ರಿಂಟ್ ಎಲ್ಲ ತೆಗೆದುಕೊಂಡಿದ್ದಾರೆ. ಅದು ಗ್ರಾಮದಲ್ಲಿರೋರು ಮಾಡಿದಾರಾ ಅಥವಾ ಹೊರಗಡೆಯಿಂದ ಯಾರೋ ಕಿಡಿಗೇಡಿಗಳು ಮಾಡಿದಾರಾ ಅಂತ ಅವರು ಅವ್ರ ಕೆಲಸ ಅವ್ರು ಮಾಡ್ತಾರೆ. ಆಯ್ತಾ, ಮಾಡಿ ಕಾನೂನು ಕ್ರಮ ಅಂತೂ ಮಾಡೇ ಮಾಡ್ತಾರೆ. ಅವರು ಕೂಡ ನಿರಂತರವಾಗಿ ಇದೇ ಪರಿಶ್ರಮದಲ್ಲಿದ್ದಾರೆ. ಸೊ ಇನ್ಮುಂದೆ ಈ ರೀತಿ ಆಗೋದು ಬೇಡ.
ಎಲ್ಲರೂ ಒಂದು ಅಭಿವೃದ್ಧಿ ಕಡೆಗೆ ನಾವು ಮನಸ್ಸು ಮಾಡೋಣ ಅಲ್ವಾ? ನೀವು ತುಂಬಾ ಒಳ್ಳೆ ಮಾತು ಹೇಳಿದ್ರೆ, ಏನು ಎಜುಕೇಶನ್, ಖಂಡಿತ ಹೆಣ್ಮಕ್ಳು ಎಜುಕೇಶನ್ ಆಗಿರೋದಕ್ಕೆ ಇವತ್ತು DCSP ಇಟ್ಕೊಂಡು ನಿಮ್ಮ ಮುಂದೆ ನಿಂತಿದ್ದೀವಿ. ಇಲ್ಲಾಂದ್ರೆ ಆ ಸಂವಿಧಾನದಡಿ ನಮಗೆ ಕೂಡ ಸಮಾನ ಅವಕಾಶ ಸಿಕ್ಕಿದೆ, ಅದರಿಂದನೇ ನಾವಿವತ್ತು ನಿಮ್ಮ ಮುಂದೆ ನಿಂತಿದ್ದೀವಿ. ಸೊ ಯಾರೂ ತಾಳ್ಮೆ ಕಳ್ಕೊಳ್ಳೋದು ಬೇಡ, ದಯವಿಟ್ಟು ನನ್ನ ವಿನಂತಿ, ನಾನು ಒಂದು ವಿನಂತಿ ಮಾಡ್ತಾ ಇದ್ದೀನಿ ತಮ್ಮಲ್ಲೆಲ್ಲ, ಯಾರೂ ಒಂದು ಸಂಯಮ ಕಳ್ಕೊಳ್ಳುವಂಥದ್ದು ಬೇಡ. ಕಾನೂನಿದೆ ಮತ್ತೆ ಕೋರ್ಟ್ ಇದೆ, ಎಲ್ಲ ಇದೆ. ಯಾರೋ ಈ ಥರ ಕಾರ್ಯ ಎಸಗಿರ್ತಾರೆ ಅವ್ರಿಗೆ ಒಂದು ಕರೆಕ್ಟಾಗಿರೋ ಒಂದು ಪರಿಹಾರ, ಒಂದು ಸೊಲ್ಯೂಷನ್ ಆಗಿರ್ಬೋದು, ಒಂದು ಪನಿಷ್ಮೆಂಟ್ ಆಗಿರ್ಬೋದು, ಹಾಗೆ ಆಗುತ್ತೆ. ಸೊ ದಯವಿಟ್ಟು ಒಂದೇ ಒಂದು ನನ್ನ ವಿನಂತಿ, ಒನ್ ಮೋರ್ ವಿನಂತಿ, ಮಕ್ಕಳನ್ನ ಶಾಲೆಗೆ ಕಳಿಸಿ. ಇವತ್ತಾಯಿತು, ನೀವೆಲ್ಲ ಎಮೋಷ್ನಲ್ ಆಗಿದ್ರಿ, ನನಗೂ ಕೂಡ ಅರ್ಥ ಆಗುತ್ತೆ. ಊರಲ್ಲಿ ಈ ಥರ ನಡೆದೋಯ್ತಲ್ಲ ಅಂತ ತಾವು ಕೂಡ ಬೆಳಗ್ಗೆಯಿಂದನೂ ಪಾಪ ಊಟನೂ ಮಾಡಿಲ್ಲ ಅಂತ ಅನ್ಸುತ್ತೆ. ನಿಮ್ ನೋಡಿದ್ರೆ ಗೊತ್ತಾಗ್ತಾ ಇದೆ ಬೆಳಗ್ಗೆಯಿಂದ ಕೂತಿದ್ದೀರಿ. ನಾಳೆ ಅಟ್ಲೀಸ್ಟು ಮಕ್ಕಳನ್ನ ಅಂಗನವಾಡಿ ಶಾಲೆಗೆ ಕಳಿಸಿ. ಪೊಲೀಸ್ನವರು ಅವ್ರ ಕೆಲಸ ಮಾಡ್ತಾರೆ, ಜಿಲ್ಲಾಡಳಿತದಿಂದ ಎಲ್ಲ ಸಹಕಾರ ಸಹಾಯ ನಾವು ಕೂಡ ಮಾಡ್ತೀವಿ. ಸೊ ಗ್ರಾಮದ ಯಜಮಾನರುಗಳು, ಗ್ರಾಮ ಪಂಚಾಯತಿಯವರು ಮತ್ತೆಲ್ಲ ನಮ್ಮ ಮಹಿಳಾ ಮುಖಂಡರು, ಎಲ್ಲ ಜನರು ಕೂಡ ಸ್ವಲ್ಪ ಒಂದು ಸಂಯಮ ಕಾಪಾಡ್ಕೊಳ್ಳಿ. ಖಂಡಿತ ನಾವು ಇದನ್ನು ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ತೀವಿ. ಇದು ಸಣ್ಣ ವಿಷಯ ಅಲ್ಲ, ಇದು ತುಂಬಾ ದೊಡ್ಡ ವಿಷಯ. ಅದೇ ರೀತಿ ನಾವು ಕೂಡ ಇಂಪಾರ್ಟೆನ್ಸ್ ಕೊಡ್ತೀವಿ.
ಒಂದೇ ಒಂದು ರಿಕ್ವೆಸ್ಟ್ ಮೇಡಮ್ ನಿಮ್ಮ ಹತ್ರ, ಇರಿ ಇರಿ, ಒಂದೇ ಒಂದು ರಿಕ್ವೆಸ್ಟ್ ಮೇಡಮ್ ನಿಮ್ಮ ಹತ್ರ, ದಯವಿಟ್ಟು ಯಾವುದೇ ತರ ಮೇಲಾಧಿಕಾರಿಗಳ ಒತ್ತಡಕ್ಕೆ ದಯವಿಟ್ಟು ಈ ಕೇಸ್ನ ದಯವಿಟ್ಟು ನೆಗ್ಲೆಕ್ಟ್
ಅವ್ರಿಗೆ ತಕ್ಕಾಗೆ ಶಿಕ್ಷೆ ಮಾಡ್ಬೇಕು ಮೇಡಮ್, ಗಲ್ಲು ಶಿಕ್ಷೆನೆ ಮಾಡಿಸ್ಬೇಕು ನೀವು ಅವ್ರಿಗೆ.
ಯಾರನ್ನು ಒತ್ತಡ ಹಾಕೋದಿಲ್ಲ, ಯಾರು ಒತ್ತಡ ಹಾಕೋದಿಲ್ಲ
ಮಾಡಬೇಡಿ. ಯಾವುದೇ ತರ ಒತ್ತಡಕ್ಕೆ ಆಗ್ಲಿ ನೀವು ಯಾವುದೇ ರೀತಿ ನೆಗ್ಲೆಕ್ಟ್ ಮಾಡಬೇಡಿ. ನಮ್ಮ ಕೈ ಮುಗಿದು ಎಲ್ಲ ಜನತೆನೇ ಕೇಳ್ತಾ ಇರೋದು ಅದನ್ನ.
ನೋಡಿ. ಯಾವುದೇ ಕಾರಣಕ್ಕೂ ಯಾರು ಒತ್ತಡ ಹಾಕೋದಿಲ್ಲ. ನಾವು ಇಂಡಿಪೆಂಡೆಂಟ್ಲಿ ವರ್ಕ್ ಮಾಡ್ತೀವಿ. ನನಗಾಗ್ಲಿ SPಗಾಗ್ಲಿ ಯಾರು ಒತ್ತಡ ಹಾಕೋದಿಲ್ಲ.
ಎಲ್ರೂ ಖಂಡಿಸ್ತಾರೆ ಇದನ್ನ, ಯಾರು ಇದನ್ನ ಸಪೋರ್ಟ್ ಮಾಡೋದಿಲ್ಲ.
ಎಲ್ಲರೂ ಖಂಡಿಸ್ತಾರೆ, ಯಾರೂ ಇದನ್ನ ಸ್ವಾಗತ ಮಾಡೋದಿಲ್ಲ.
ಇನ್ ಮುಂದೆ ಯಾರು ಆ ರೀತಿ ಮಾಡಕ್ ಹೋಗ್ಬಾರ್ದು ಮೇಡಮ್, ಯಾವ ಕಡೆನೂ ಮಾಡಬಾರ್ದು ಆ ರೀತಿ.
ಇಲ್ಲ, ಖಂಡಿತ.
ನೀವು ಇದ್ ಮಾಡ್ಬೇಕು.
ನಾನು ದಾರಿಲಿ ಬರ್ತಾ SP ಅವ್ರಿಗೆ ಅದೇ ಹೇಳ್ತಾ ಇದ್ದೆ, ತುಂಬಾ ಸ್ಟ್ರಿಕ್ಟ್ ಆಗಿ ಆಕ್ಷನ್ ಆಗ್ಬೇಕು, ಇನ್ ಮುಂದೆ ಯಾರು ಮಾಡಬಾರ್ದು ಅಂತ. ನಮಗೂ ಕೂಡ ಇದಾಗಿರುವಂತದ್ದು ಇಷ್ಟ ಇಲ್ಲ. ಸೊ ಎಲ್ಲರೂ ಖಂಡಿಸ್ತಾರೆ, ಯಾರನ್ನು ಸಪೋರ್ಟ್ ಮಾಡುವಂತ ಇಲ್ಲ.
ಎಲ್ಲ ಕಡೆನೂ ಮಾಡಿ ಮಾಡಿ ಅವರು ಅಭ್ಯಾಸ ಮಾಡ್ಕೊಬಿಟ್ಟಿದ್ದಾರೆ ಮೇಡಮ್. ನಮ್ಮ ಇಲ್ಲಿ ಮಾತ್ರ ನಾವು ಬಿಡಕ್ ಹೋಗಲ್ಲ, ಮಾಡ್ಲೇಬೇಕು ನೀವು.
ಮೇಡಮ್, ಎಲ್ಲ ಕಡೆ ಅದು ಹಿಸ್ಟ್ರಿ ಆಗಿರ್ಬೋದು, ಬಟ್ ಇದು ಕೊನೆ ಆಗ್ಬೇಕು, ಇದು
ಇನ್ನು
ಅದೇ ಮೇಡಮ್.
ಕೊನೆ ಆಗ್ಬೇಕು ಇಲ್ಲಿಗೆ.
ಯಾವ ಕಾರಣಕ್ಕೂ ಅವ್ರು ಯಾರು ಏನು ಮಾಡಬಾರ್ದು, ಯಾರೇ ಆಗ್ಲಿ.
ಮೇಡಮ್, ಅಪರಾಧಿ ಸಿಕ್ಕಿದ್ರೆ ಮಾತ್ರ ಫಸ್ಟ್ ತಂದು ಜ್ಯೋತಿಗೌಡನಪುರಕ್ಕೆ ತಂದು ಅವ್ರನ್ನ ಒಪ್ಪಿಸ್ಬಿಟ್ಟು ಅವ್ರು ನಾವು ಕೊಡೋ ಶಿಕ್ಷೆ ತಕೊಂಡು ಹೋದ್ಮೇಲೆ ನಿಮ್ ಕಸ್ಟಡಿ ಬರ್ಬೇಕು ಅವ್ರು. ದಯವಿಟ್ಟು ಫಸ್ಟ್ ತಂದು ಅವ್ರು ನಮ್ ಕಸ್ಟಡಿ ಬರ್ಲಿ.
ಹೌದು ಮೇಡಮ್, ಸರ್ಕಾರದವರು ನಮ್ಗೆ ಅದೊಂದು ಮನ್ನಿಸ್ಕೊಡಿ.
ನಮಗ್ ತಂದು ಒಪ್ಪಿಸ್ಬೇಕು ನೀವು ಅವ್ರನ್ನ.
ಆಯ್ತಮ್ಮ, ನೋಡಿ ಹೇಳಿ,
ಮೇಡಮ್, ಇನ್ನೊಂದು ರಿಕ್ವೆಸ್ಟು, ದಯವಿಟ್ಟು ನಮಗೆ ಈ ಬೋರ್ಡು ಬುದ್ಧನ ವಿಗ್ರಹ
ಏ ಮುಚ್ಚು ಬಾಯ್.
ಆಯ್ತು, ಮಾಡಿಸ್ಕೊಡ್ತೀನಿ.
ಮತ್ತೆ ಮರುಸ್ಥಾಪನೆ ಆಗ್ಬೇಕು ಮೇಡಮ್. ಈ 1 or 2 ಡೇಸಲ್ಲಿ ನಮಗೆ ಅದು ಮತ್ತೆ ಮರುಸ್ಥಾಪನೆ ಆಗಬೇಕು. ದಯಮಾಡಿ ಅದಕ್ಕೆ ನೀವು ಮತ್ತೆ ಮೇಡಮ್ ಗ್ರಾಮ ಪಂಚಾಯತ್ರಿಗೆ ಒಂದು ವಿನಂತಿ ಕೊಡ್ತೀವಿ PDO ಅವ್ರಿಗೆ, ನಮ್ಮ ಈ ಎಲ್ಲ ರೋಡ್ಗಳಿಗೂ CC ಕ್ಯಾಮ್ರಾಗಳು ಹಾಕೋತಾರ.
ಎಲ್ಲ ಮಾಡಿಸ್ಕೊಡ್ತೀನಿ ಆಯ್ತಾ? PDO ಯಾರಪ್ಪ? ಬನ್ನಿ ಹಂಗೆ ಬನ್ನಿ. ನೋಡಿ, ನೀವು ತಹಸೀಲ್ದಾರ್ ಅವರು, ದಯವಿಟ್ಟು ಬೋರ್ಡು ಅದೆಲ್ಲ ಏನಿದೆ ತಹಸೀಲ್ದಾರ್ ಮಾಡಿ, ಇಲ್ಲಾಂದ್ರೆ ಜಿಲ್ಲಾಡಳಿತಕ್ಕೆ ನೀವು ಅದನ್ನ ವಿಗ್ರಹ ಏನಿದೆ ಅದು ಏನಾದ್ರೂ ಇದೆ ಮಾಡಿಸ್ಕೊಡಿ. ಎಲ್ಲಾರ್ಗು ಒಂದು ಸಮಾಧಾನ ಆಗ್ಬೇಕು. ನಿಮಗೆ ಒಂಥರ ಬೇಜಾರಿನಲ್ಲಿದ್ದಾರೆ.
ಮತ್ತೆ
ಬೋರ್ಡ್ ಅಂತೂ ಮೇಡಮ್ ಹೇಳಿದ್ರು,
ನಿಮ್ಮ ಸಮ್ಮುಖದಲ್ಲೇ ಮತ್ತೆ ಮರು ಸ್ಥಾಪನೆ ಆಗ್ಬೇಕು ಮೇಡಮ್ ಅದು ದಯವಿಟ್ಟು.
ಪರವಾಗಿಲ್ಲ, ಕೆಲಸ
ಯಾಕಂದ್ರೆ ಬೇರೆಯವ್ರಿಗೆ ಮೆಸೇಜ್ ಪಾಸ್ ಆಗ್ಬೇಕು ಮೇಡಮ್. ಈಗ ಮತ್ತೆ DC ಅವರೇ ನಿಂತು ಇದನ್ನ ವಾಪಸ್ ಮರುಸ್ಥಾಪನೆ ಮಾಡ್ತಾರೆ, ಇದ್ರ ಸೀರಿಯಸ್ನೆಸ್ ಏನಿದೆ ಅಂತ ಮಾಡೋರ್ಗೆಲ್ಲ ಅರ್ಥ ಆಗ್ಬೇಕು ಮೇಡಮ್.
ವಿಗ್ರಹ ನೀವು ಇದು ಮಾಡ್ತೀವಿ, ಒಂಚೂರು ಇದು ಮಾಡ್ಕೊಳ್ಳಿ.
ಸಮಾಜ ಕಲ್ಯಾಣ ಇಲಾಖೆಯವ್ರು ಬಂದಿದ್ದಾರೆ ಮೇಡಮ್, ದಯಮಾಡಿ
ಅದೇ ಈಗ CC ಅವ್ರು ನೋಡ್ಲಿ. ಈಗ ಅವ್ರು ರಿಕ್ವೈರ್ಮೆಂಟ್ ಕೊಡ್ತಾರೆ, SP ಅವರು ಎಲ್ಲಿ ರಿಕ್ವೈರ್ಮೆಂಟ್ ಕೊಡ್ತಾರೆ ಅದ್ರ ಪ್ರಕಾರ ಗ್ರಾಮ ಪಂಚಾಯತಿಗೆ CC camera ಹಾಕ್ತೀವಿ, ಆಯ್ತಾ? ಜೊತೆಗೆ ಬೋರ್ಡ್ ಮತ್ತೆ ವಿಗ್ರಹಗಳ ಅನುಷ್ಠಾನ ಸ್ಥಾಪನೆ ಬೇಗ ಆಗುತ್ತೆ. ಎಷ್ಟು ದಿನದಲ್ಲಿ ಮಾಡ್ತೀರಿ?
ಫಸ್ಟ್ ಕೇಸ್ ಔಟ್ ಮಾಡೋಣಪ್ಪ, ಆಮೇಲೆ ಮಾಡವ.
ಓಕೆ, ಸರಿ, ಆಯ್ತು.
ಮಾಡ್ಬಿಟ್ಟು ಮಾಡ್ಕೊ ಹೋಗೋದ.
ಸ್ವಲ್ಪ ನೀವೇ ಜವಾಬ್ದಾರಿ ತಗೊಳ್ಳಿ, ಯಾಕಂದ್ರೆ ಅದು ಎಲ್ಲಿ ತರಬೇಕು ಅಂತೆಲ್ಲ ಗೊತ್ತಿರೋದಿಲ್ಲ. ನೀವು ಕೊಟ್ಟಿದ ತಕ್ಷಣ ಇಮಿಡಿಯೇಟ್ಲಿ ಪೇಮೆಂಟ್ ಮಾಡೋ ಜವಾಬ್ದಾರಿ ತಗೊಂಡಿದ್ದಾರೆ PDO ಅವರು, ಮಾಡಿಸ್ಕೊಡ್ತೀವಿ. ಜೊತೆಗೆ ತಹಸೀಲ್ದಾರು ಇರ್ತಾರೆ, ಮಾಡೋಣ, ಇಮಿಡಿಯೇಟ್ಲಿ ಮಾಡಿಸ್ಕೊಡೋಣ.
ಫ್ಲೆಕ್ಸ್ನು ಅದನ್ನೇ ಮೇಡಮ್, ಅವ್ರಿಗೆ ತಂದು ಹೆಂಗಕ್ಕೂ ಮಾಡ್ಕೊಳ್ಳಿ ಮೇಡಮ್, ಅದ್ರ ಪೇಮೆಂಟ್
ಆಯ್ತು, ನೀವೆಲ್ಲ ಮಾಡಿಸ್ಕೊಡಿ, ಪೇಮೆಂಟ್ ನಾವು ಮಾಡಿಸ್ಕೊಡ್ತೀವಿ, ಆಯ್ತಾ?
ಅವ್ರನ್ನ ಕರ್ಬಿಡಿ ಯಜಮಾನ್ರಿಗಳ ಬಂದಿಲ್ಲ ಬಂದಿಲ್ಲ ಆ ಊರವ್ರು. ಲೇಡೀಸ್ ಅಲ್ಲೂ ಲೇಡೀಸ್ಗಳೇ, ಇಲ್ಲೂ ಲೇಡೀಸ್ಗಳೇ. ಆ ಊರವ್ರನ್ನ ಕರೆದು ಒಂದು ಬೈಟ್ ಅವ್ರನ್ನೇ ಮಾತಾಡ್ಸಿ ಯಾರನ್ನಾರ ಮಾತಾಡ್ಕೊಳ್ಳಿ. ಊರ ಲೇಡೀಸ್.
ಹೆಸರು ಮಮತಾ ಅಂತ, ಸಂಜೀವಿನಿ ಮಹಿಳಾ ಅಧ್ಯಕ್ಷರು ಒಕ್ಕೂಟರು. ನಮ್ಮ ಗ್ರಾಮದಲ್ಲಿ ಈ ಥರ ತೊಂದರೆ ಮಾಡ್ತಾರೆ, ಪದೇ ಪದೇ ಎಲ್ಲೆಲ್ಲೂ ಮಾಡ್ತಾವ್ರ. ನಮಗೆ ನ್ಯಾಯ ದೊರಕಿಸ್ಬೇಕು ಸರ್, ನ್ಯಾಯ ಬೇಕೇ ಬೇಕು.
ಇದು ಯಾವಾಗ ಆಗಿರೋದು ನೀವು ಸ್ಟ್ರೈಕ್ ಕೂತಿರೋದು?
ನಾವು ಬೆಳಿಗ್ಗೆ 6 ಗಂಟೆಯಿಂದ ಕೂತಿದ್ದೀವಿ.
ನಿಮ್ಗೆ ಯಾರು ಬಂದು ಸಮಾಧಾನ ಹೇಳಿದಾರಾ?
ಅಧಿಕಾರಿಗಳು ಬಂದರೆ ಇನ್ನು ಜಿಲ್ಲಾಧಿಕಾರಿಗಳು ಬರಬೇಕು. ಜಿಲ್ಲಾಧಿಕಾರಿಗಳು ಬರೋಗಂಟು ನಾವು ಹೇಳಲ್ಲ.
ನಮ್ಮ ಹೆಸರು ರವಿ ಅಂತ, ಚಾಮರಾಜ ಜಿಲ್ಲೆಯ ಚಾಮರಾಜ ತಾಲೂಕಿನ ಜ್ಯೋತಿಗೌಡನಪುರ ಗ್ರಾಮ. ನಾವು ಇಲ್ಲಿ ನಮ್ಮ ಹರಿಜನ ಬೀದಿನಲ್ಲಿ ನಾವು ವಾಸ ಇರೋದು. ಏನಪ್ಪ ಇಲ್ಲಿ ಆಗಿರೋ ಏನಪ್ಪ ಅದು ಸಮಸ್ಯೆ ಅಂತಂದರೆ, ಅಂಬೇಡ್ಕರ್ ಪ್ರತಿಮೆಗೆ ಅಪಮಾನ ಆಗೋ ಥರಕ್ಕೆ ಮಾಡಿಬಿಟ್ಟಿದ್ದಾರೆ. ಅದು ಯಾವಾಗ ಮಾಡಿದ್ದಾರೆ ಅಂದರೆ ಮಧ್ಯರಾತ್ರಿ ಮಾಡಿಬಿಟ್ಟಿದ್ದಾರೆ. ಹೇಗೆ ಮಾಡಿದ್ರು, ಯಾರು ಮಾಡಿದ್ರು ಅದು ನಮ್ಗೆ ಗೊತ್ತಿಲ್ಲ. ದಯವಿಟ್ಟು ನೀವು ಅವ್ರನ್ನ ಪತ್ತೆ ಹಚ್ಚಿ ನಮಗೆ
ನ್ಯಾಯ ದೊರಕಿಸ್ಕೊಡ್ಬೇಕು.
ಅದಕ್ಕೋಸ್ಕರ ಧರಣಿ ಕೊಡ್ತಿದ್ದೀವಿ. ನಮಗೊಂದು ನ್ಯಾಯ ಕೊಡ್ತೀವಿ ಅಂತ ಒಬ್ಬರು ಬಂದು ಭರವಸೆ ಕೊಡೋವರೆಗೂ ನಾವು ಧರಣಿನೇ ಮುಂದುವರಿಸ್ತಾ ಇರ್ತೀವಿ. ದಯವಿಟ್ಟು ನಮಗೆ ಬಂದು ನಮಗೆ ನ್ಯಾಯ ಕೊಡಿಸೋ ರೀತಿ ಭರವಸೆ ಕೊಡಬೇಕು.
ಎಷ್ಟು ಬೋರ್ಡ್ಗಳಿಗೆ ಈ ತರ ಇದೆ? ಇದು ಒಂದೇ ಬೋರ್ಡ್ ಸರ್?
ಸರ್, ಇಲ್ಲಿ ಇದು ಫಸ್ಟ್ ಬೋರ್ಡು, ಹಳೆ ಬೀದಿಲಿ ಫಸ್ಟ್ ಬೋರ್ಡು, ಸೆಕೆಂಡಲ್ಲಿ ಹೊಸ ಬಡಾವಣೆ ಅಂತ ಅಲ್ಲೊಂದು ಬೋರ್ಡು, ತಿರುಗಲಿ ಬುದ್ಧ ವಿಹಾರನ ಕಿತ್ತು ಹೊರಗಡೆ ಬಿಸಾಕ್ಬಿಟ್ಟಿದ್ದಾರೆ ಹೊಡೆದು.
ಇಲ್ಲಿ ನಾಲ್ಕು
ಒಂದೇ ದಿನದಲ್ಲಿ ಮೂರು ಕಡೆ ಆಗಿದೆ.
ಮುಂದೆ ದಿನದಲ್ಲಿ ಮೂರು ಕಡೆ ಮಾಡಿದ್ದಾರೆ.
ಅಧಿಕಾರಿಗಳು ಯಾರು ಬಂದು ಭೇಟಿ ಕೊಟ್ಟಿದ್ದಾರೆ?
ಎಲ್ಲ SP ಬಂದಿದ್ದಾರೆ, DC taluka madam ಬಂದಿದ್ದಾರೆ. ಆಮೇಲೆ ತಿರ್ಗಾ ಇವರು ಇನ್ನೊಬ್ರು DC ಅವರು ಬರಬೇಕು, ಇನ್ನೂ ಬಂದಿಲ್ಲ. ಅವ್ರು ಬಂದು ನಮಗೆ ಭರವಸೆ ಕೊಡೋವರೆಗೂ ಇದೇ ಧರಣಿನ ಮುಂದುವರಿಸ್ತಾ ಇರ್ತೀವಿ.
ಜ್ಯೋತಿಗೌಡಪುರದಲ್ಲಿ ಮಧ್ಯರಾತ್ರಿ ಯಾರೋ ದುಷ್ಕರ್ಮಿಗಳು ಭಗವಾನ್ ಬುದ್ಧರ ಸ್ಟ್ಯಾಚ್ಯೂನ, ವಿಗ್ರಹದಲ್ಲಿರ್ತಕ್ಕಂಥ ಸ್ಟ್ಯಾಚ್ಯೂನ ಒಡೆದು ನಾವು ರಸ್ತೆಯಲ್ಲಿ ಬೀಸಾಕಿರೋದು ಮತ್ತೆ ಬಾಬಾ ಸಾಹೇಬರ ಫ್ಲೆಕ್ಸ್ನ ಹರಿದು ಏನು ಅವಮಾನ ಮಾಡಿದ್ದಾರೆ, ಇದು ಖಂಡನೀಯ. ಈ ಕೂಡಲೇ ಜಿಲ್ಲಾಡಳಿತ ಎಚ್ಚೆತ್ಕೊಂಡು ಈ ಒಂದು ದುಷ್ಕರ್ಮಿಗಳನ್ನ ಅತಿ ಶೀಘ್ರದಲ್ಲೇ ಪತ್ತೆ ಹಚ್ಚಬೇಕು ಮತ್ತೆ ಅವ್ರಿಗೆ ಕಾನೂನು ರೀತಿ ಕ್ರಮ ವಹಿಸಬೇಕು. ಮತ್ತೆ ಯಾರು ಈ ದುಷ್ಕರ್ಮಿಗಳು ಬಾಬಾ ಸಾಹೇಬರ ವಿಚಾರ ಮತ್ತೆ ಭಗವಾನ್ ಬುದ್ಧರ ವಿಚಾರ ತಕೊಂಡು ಈ ರೀತಿ ಇದನ್ನ ಅಪಮಾನ ಮಾಡೋದು ಮತ್ತೆ ಅದನ್ನ ಭಗ್ನಗೊಳಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ನಿಮಗೊಂದು ಕಿವಿ ಮಾತು ಹೇಳ್ತೀರಿ ಕೇಳಿ, ಯಾರು ಬಾಬಾ ಸಾಹೇಬರು ಒಂದು ಫ್ಲಕ್ಸ್ ಹರಿದಷ್ಟು ಒಂದು ದಿನದಲ್ಲಿ ನೂರಾರು ವಿಗ್ರಹಗಳು, ನೂರಾರು ಪ್ರತಿಮೆಗಳು ಈ ದೇಶದಲ್ಲಿ ಹೊಸ ಹೊಸದಾಗಿ ಪ್ರಾರಂಭ ಆಯ್ತವೆ. ಅಷ್ಟು ಸುಲಭವಾಗಿ ಬಾಬಾ ಸಾಹೇಬ್ರನ್ನ ಮತ್ತೆ ಬಾಬಾ ಸಾಹೇಬರ ಅನುಯಾಯಿಗಳನ್ನ ಅಷ್ಟು ಸುಲಭವಾಗಿ ಅಳ್ಸಕ್ ನಿಮ್ಮಿಂದ ಸಾಧ್ಯವಿಲ್ಲ. ಇಂಥ ಕೃತ್ಯಗಳನ್ನ ಮಾಡೋದ್ಬಿಟ್ಟು ಬಾಬಾ ಸಾಹೇಬ್ರು ಯಾರು, ಭಗವಾನ್ ಬುದ್ಧರು ಯಾರು ಅನ್ನೋದನ್ನ ವಿಚಾರಗಳನ್ನ ನೀವು ಓದೋದ್ರ ಮೂಲಕ, ತಿಳ್ಕೊಳ್ಳೋದ್ರ ಮೂಲಕ ನೀವು ಪರಿವರ್ತನೆ ಆಗ್ಬೇಕ ಹೊರತು ನಮ್ಮನ್ನ ನೀವು ಬಾಬಾ ಸಾಹೇಬ್ರ ಹೆಸರಲ್ಲಿ ದಲಿತರನ್ನ ಅವಮಾನಗೊಳಿಸ್ತೀವಿ ಅಥವಾ ಇನ್ನೇನೋ ಮಟ್ಟ ಹಾಕ್ತೀವಿ ಅಂತ ನಿಮ್ಮ ತಲೆ ಒಳಗೆ ಹೊಡೆದ್ರೆ ಇದು ಅಂತ ಅಷ್ಟೊಂದು ಸುಲಭವಾದ ಕೆಲಸ ಅಲ್ಲ. ನಮ್ಮನ್ನ ನಾವು ವೈಚಾರಿಕವಾಗಿ ಬಾಬಾ ಸಾಹೇಬರ ಮತ್ತು ಭಗವಾನ್ ಬುದ್ಧರ ವಿಚಾರಗಳ ಉಳ್ಳವರಾದ್ರಿಂದ ನಾವ್ ಯಾರು ಕ್ರಾಂತಿಗಿಳಿದಿಲ್ಲ, ಶಾಂತಿ ಮಾತ್ರ ನಮ್ಮ ಮಂತ್ರ. ಈ ದೇಶ ಏನಾದ್ರು ಸಂವಿಧಾನ ಜೊತೆಗೆ ನಾವುಗಳು ಶಾಂತಿ ಇರೋದ್ರಿಂದ ಈ ದೇಶ ಸಮೃದ್ಧಿಯಾಗಿರೋದು. ಆದ್ರಿಂದ ಈ ಕೂಡಲೇ ಇಂಥ ದುಷ್ಕರ್ಮಿಗಳನ್ನ ಪತ್ತೆ ಹಚ್ಚಿ ಕೂಡಲೇ ಬಂಧಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಮತ್ತೆ ಆ ಜಿಲ್ಲಾಡಳಿತಕ್ಕೆ ಈ ಕೂಡಲೇ ಎಚ್ಚರಿಸ್ತೀವಿ. ಇದು ಅತಿ ಲೇಟ್ ಆದರೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಬೆಳವಣಿಗೆಗಳು ಬೇರೆ ಬೇರೆ ಥರ ಬೆಳೀತವೆ. ಅದರಿಂದ ಅದಕ್ಕೆ ಅವಕಾಶಗಳು ಮಾಡಿಕೊಡದೆ ಈ ಕೂಡಲೇ ಪತ್ತೆ ಹಚ್ಚಬೇಕು ಅಂತ ಆಗ್ರಹಿಸ್ತೀನಿ. ಸಿರಾಜನ ಯರಿಯೂರು, ಜಿಲ್ಲಾ ಸಂಚಾಲಕರು, ದಲಿತ ಸಂಘರ್ಷ ಸಮಿತಿ, ಚಾಮರಾಜನಗರ ಜಿಲ್ಲೆ.
ಎಲ್ಲ ಶಪಥ ಮಾಡಿ ಬರೋರು. ನಾವು ಅಂಬೇಡ್ಕರ್ ಸಂವಿಧಾನ ಇದ್ ಮಾಡ್ದಕ್ಕ ನಾವು ನಮ್ಮ ಮಕ್ಳು ಅವರಿಂದ ನಮ್ಮ ಮಕ್ಳು ಅನ್ನ ತಿಂತಾ ಇದಾರೆ, ನಮ್ಮ ಮಕ್ಳು ಮುಂದುವರಿತಾ ಇದಾರೆ ಅಂದ್ರೆ ಸಂವಿಧಾನ ಇದಕ್ಕೋಸ್ಕರನೇ ಮುಂದುವರಿತಾ ಇರೋದು. ಎಲ್ಲಾರು ಎಲ್ಲಾ ಜಾತಿಗಳನ್ನ ಪ್ರೀತಿ ಮಾಡ್ತೀವಿ. ನಮ್ಮ ದಲಿತ ಜಾತಿನ ಯಾಕೆ ಎಲ್ಲ ವಿರೋಧಿಸ್ತಾರೆ? ರೋಡಲ್ಲಿ ದುಡ್ಡು ಬಿದ್ದಿರುತ್ತೆ, ಬೇರೆ ಜಾತಿಯನ್ನು ಎತ್ಕೊ ಹೋಗ್ದೇ ಇರ್ತಾನ, ಎತ್ಕೊಂಡು ಹೋಗೇ ಹೋಯ್ತಾನೆ, ತಗೊಂಡೋಗಿ ಮನೆ ಒಳಗ್ ಮಡಿಕೊಳ್ಳಲ್ವಾ, ದೇವ್ರ ಫೋಟೋ ಮುಂದೆ ಮಡ್ಗಲ್ವಾ, ಬೀರು ಒಳಗೆ ಮಡಿಕೊಳ್ಳಲ್ವಾ ಅವನು ದುಡ್ಡನ್ನ? ರೋಡಲ್ಲಿ ದುಡ್ಡು ಬಿದ್ದಿದ್ರೆ ಹಂಗೆ ಹೊಂಟೋಯ್ತಾನ. ಹಾಲ್ ತಕೊಂಡೋಗಿ ಎಲ್ಲಾ ಜಾತಿಯವರು ಡೈರಿಗೆ ಹಾಲ್ ಹಾಕ್ತಿವಿ, ಹಾಲ್ ತಕೊಳಲ್ವಾ ಅವನು, ಹಾಲ್ ಕುಡಿಯಲ್ವಾ ಅವನು? ದಲಿತ ತಕೊಂಡೋಗಿ ಹಾಕಿರಲ್ವಾ ಹಾಲು? ದುಡ್ಡು ರೋಡಲ್ಲಿ ಬಿದ್ದಿದ್ರೆ ಹಂಗೆ ಬಿಟ್ಬಿಟ್ಟು ಹೊಂಟೋಯ್ತಾನೆ, ಎತ್ಕೊಳ್ಳಲ್ವಾ ಅವನು? ವಿರೋಧಿ ನಮ್ಮ ಹತ್ರ ಕರ್ಕೊ ಬರ್ಬೇಕು, ಅಂಬೇಡ್ಕರ್ ಅಪಮಾನ ಮಾಡಿದವ್ರಿಗೆ ಕರ್ಕೊಂಡ್ ಬರ್ಬೇಕು ನಮ್ಮ ಹತ್ರ.
ಏನ್ ಮಾಡಿದಾರೆ ಸರ್ ನಮ್ಮ ಅಂಬೇಡ್ಕರ್ ಅವ್ರಿಗೆ? ಏನ್ ಮಾಡಿದಾರೆ ಸರ್ ಅವರು? ಏನ್ ಮಾಡಿದಾರೆ ಅಂತ ಪದೇ ಪದೇ ಮುಂಚೆ ಒಂದ್ಸರಿ ಇದೇ ತರ ಮಾಡಿದ್ರು ಸರ್. ಆ ಟೈಮಲ್ಲಿ ನಾವ್ ಏನೋ ಬೇಡ ಅಂತ ಬಿಟ್ಕೊಟ್ವಿ. ಆದ್ರೆ ಮತ್ತೆ ಮತ್ತೆ ಇದೇ ತರ ಆಗ್ತಿದೆ ಅಂದ್ರೆ ನಾವ್ ಏನ್ ಅನ್ಯಾಯ ಮಾಡಿದೀವಿ ಅವ್ರಿಗೆ? ಅವ್ರಿಗೆ ನಾವ್ ಮನೇಲಿ ಹೋಗಿ ಕುತ್ಕೊಂಡ್ ತಿಂದಿದೀವ? ನಮ್ದು ನಾವ್ ದುಡ್ದು ನಾವ್ ತಿನ್ನೋ ತರ ನಮ್ಮ ಅಂಬೇಡ್ಕರ್ ನಮಗ್ ಮಾಡ್ಕೊಟ್ಬಿಟ್ಟು ಹೋಗಿದ್ದಾರೆ ಸರ್. ನಾವ್ ದುಡ್ದು ನಾವ್ ತಿಂತಿದೀವಿ. ಹೆಣ್ಮಕ್ಳು ಕೆಲಸ ಮಾಡೋ ಅಧಿಕಾರ ಯಾರ್ ಕೊಟ್ಟಿದ್ದು? ಅಂಬೇಡ್ಕರ್ ಕೊಟ್ಟಿದ್ದು. ಎಲ್ಲಿ ನಡೀತಾ ಇತ್ತು? ಯಾವ ಅಧಿಕಾರಿ ಕೊಟ್ಟಿದ್ದ? ಅಂಬೇಡ್ಕರ್ ಕೊಟ್ಟಿದ್ದಕ್ಕೆ ನಾವ್ ಇವತ್ತು ದುಡ್ಡು ತಿಂತಾ ಇರೋದು. ಆತರ ಇರುವಾಗ ಯಾಕೆ ಸರ್ ನಮ್ಮ ಅಂಬೇಡ್ಕರ್ ಪದೇ ಪದೇ ಅವಮಾನ ಮಾಡ್ತಾರೆ? ನಮ್ಗೆ ಅವ್ನ್ ಯಾರು ಅಂತ ಇವತ್ತೇ ಗೊತ್ತಾಗ್ಬೇಕು.
ಈಗ ಇಲ್ಲಿರೋ ಮಕ್ಕಳು ಇದಾರೆ,
ಇಲ್ಲಿ ತಂದೆ ಅವ್ನ್ ನಿಲ್ಸ್ಬಿಟ್ಟು ಇಲ್ಲೇ ಶಿಕ್ಷೆ ಆಗ್ಬೇಕು. ಇಲ್ಲ ಅಂದ್ರೆ ನಾವ್ ಯಾರು ಸ್ಟ್ರೈಕ್ ನಿಲ್ಸಲ್ಲ, ಯಾವ ಮಕ್ಳು ಸ್ಕೂಲಿಗೆ ಹೋಗಲ್ಲ, ಯಾರು ಕೆಲ್ಸಕ್ಕೆ ಹೋಗಲ್ಲ, ಯಾರು ಏನೋ ತಿನ್ನಲ್ಲ ಸರ್. ನಮ್ಗೆ ಇವತ್ತು ಇಲ್ಲೇ ನ್ಯಾಯ ಬೇಕು.
ಇಲ್ಲಿರೋ ಮಕ್ಕಳಿದ್ದಾರೆ ಸರ್. ಇವಾಗ ಮಕ್ಕಳಿಗೆ ಹೇಳ್ತಾ ಇದಾರೆ, ಮಕ್ಕಳುಗಳಿಗೆ ಏನ್ ಗೊತ್ತು ಅಲ್ವಾ? ಮಕ್ಕಳೇ ದೇವ್ರು ಅಂತಿರಲ್ವಾ? ಆ ಮಕ್ಕಳು ಕೂಡ ಬಂದ್ ನಿಂತಿದ್ದಾರೆ ಅಂದ್ರೆ ಅವ್ರಿಗೆ ಅಂಬೇಡ್ಕರ್ ಮೇಲೆ ಅಭಿಮಾನದಿಂದ ಬಂದ್ ನಿಂತಿದ್ದಾರೆ ಹೊರತು ಮಕ್ಕಳುಗಳು ಸ್ಕೂಲ್ಗೆ ಹೋಗದೆ ಬಂದ್ ನಿಂತಿದ್ದಾರೆ ಮಕ್ಕಳುಗಳು.
ಎಷ್ಟು ಅಭಿಮಾನ ಇರ್ಬೇಕಂತ ತಿಳ್ಕೊಳ್ಳಿ ಸರ್ ನೀವು.
ವಯಸ್ಸಾದವ್ರು ಬಂದ್ ಕೂತಿದ್ದಾರೆ. ವಯಸ್ಸಾದವ್ರಿಗೆ ವೈಎಪಿ ಬರೋ ತರ ಇದೆ, ಎಲ್ಲ ಇದೆ ಅಲ್ವಾ? ಸೌಲಭ್ಯಗಳು ಎಲ್ಲಿಂದ ಸಿಕ್ತು ಸರ್?
ಹಂಗೆ ಧೈರ್ಯ ಇದ್ರೆ ಬೆಳಿಗ್ಗೆ ಟೈಮ್ ಬಂದ್ ಮಾಡ್ತಿದ್ದ ಸರ್.
ಎಲ್ಲರೂ ಪಡಿತಾ ಇದಾರಲ್ವಾ ಸೌಲಭ್ಯ?
ಅವನು ಎಲ್ಲ ಕೈಗೆ ಬಳೆ ತೊಟ್ಕೊಳ್ಳೋಣ ಅನ್ಸುತ್ತೆ, ಅದಕ್ಕೆ ನೈಟ್ ಹೊತ್ತಲ್ಲಿ ಎಲ್ಲ ಮಲಗಿರೋ ಟೈಮಲ್ಲಿ ಬಂದು ಅವ್ನ್ ಕೆಲಸ ಮುಗಿಸ್ಕೊಂಡೋಗಿದ್ದಾನೆ.
ಹೇಡಿ ಆಗಿದ್ದಕ್ಕೆ ಸರ್ ಈ ರೀತಿ ಮಾಡಿರೋದು ಅವನು.
ಅವಮಾನ ಆಗುತ್ತೆ ಬೆಳಿಗ್ಗೆ ಟೈಮ್ ಮಾಡಿದ್ರೆ ಅಂತ.
ಅಂಬೇಡ್ಕರ್ ಸಂವಿಧಾನ ಬಗ್ಗೆ ಅವನು ಗೊತ್ತಿದ್ರೆ ಅವನು ಈ ತರ ಮಾಡ್ತಿರ್ಲಿಲ್ಲ, ಅವನು ಗೊತ್ತಿಲ್ಲ ಅದಕ್ಕೆ ಈ ತರ ಮಾಡಾನೆ.
ನಮ್ಗೆ ಬೆಳಿಗ್ಗೆ ಟೈಮ್ ಇಟ್ಕೊಡಿ, ನಾವ್ ಏನಂತ ಅವ್ರಿಗೆ ತೋರಿಸ್ತೀವಿ. ನಮ್ಮ ಅಂಬೇಡ್ಕರ್ ಮುಟ್ಟಿದ್ರೆ ಏನಾಗುತ್ತೆ ಅಂತ ನಾವ್ ತೋರಿಸ್ಕೊಡ್ತೀವಿ.
ಅವನ್ನ ತಂದು ನಮ್ಗೆ ಒಪ್ಸಿ ಫಸ್ಟ್ ನಮ್ಗೆ ಲೇಡೀಸ್ ಜೋತಂಪುರ ಗ್ರಾಮದಲ್ಲಿರೋ ಲೇಡೀಸ್ ಫಸ್ಟ್ ಅವನ್ನ ತಂದು ನಮ್ಗೆ ಒಪ್ಪಿಸ್ಬೇಕು ದಲಿತರ ಹೆಂಗಸರಿಗೆ. ಆಗ ನಾವೇನ್ ಅವ್ನಿಗೆ ಶಿಕ್ಷೆ ಕೊಡ್ಬೇಕು ಕೊಡ್ತೀವಿ. ಕೊಟ್ಮೇಲೆ ಆಗ ಕೋರ್ಟ್ ಕರ್ಕೋಗಿ, ಕಚೇರಿ ಕರ್ಕೋಗಿ, ಎಲ್ಲಾದ್ರೂ ಕರ್ಕೊಂಡೋಗಿ ಫಸ್ಟ್ ಅವನು ನಮ್ಗ್ ತಂದು ಒಪ್ಪಿಸ್ಬೇಕು.
ಜೈಲಿಗೆ ಕರ್ಕೊಂಡೋಗಿ ಕೂರ್ಸ್ಬಿಡ್ತಾರೆ ಸರ್ ಅವನ್ನ. ಜೈಲಿಗೆ ಕೂರ್ಸಿದ್ರೆ ನಾಳೆ ಏನ್
ಈಗ ನೀವು ಕೋರ್ಟ್ ಒಂದ್
ನಾವು ಅವ್ನಿಗೆ
ಮಾಡ್ತಾನೆ ಮತ್ತೆ ಮನೆಗೆ ಹೋಗ್ತಾನೆ.
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಈಗ ನೀವು ಕೋರ್ಟ್ ಕಚೇರಿ ಹಾಕೋದ್ ಬೇಡ, ನಮ್ಮ ಮುಂದೆ ತಂದು ನಿಲ್ಸಿ ಅಂತ ಹೇಳ್ತಾ ಇದ್ದಾರೆ.
ಫಸ್ಟ್ ನಿಲ್ಸ್ಬೇಕು ನಮ್ಮ ಮುಂದೆ.
ಸರ್ ನಾಳೆ ಅವನು ಅಧಿಕಾರದ ಮುಖ ಬೇಲ್
ಬಹಿರಂಗವಾಗಿ ಓಪನ್ ಆಗಿ ತಂದು ನಿಲ್ಸ್ಬೇಕು ಸರ್
ನಮ್ಮ ಮುಂದೆ ತಂದ್ ನಿಲ್ಸ್ಬೇಕು.
ತಗೊಂಡ್ ಮನೆಗೆ ಹೋಗಿ ಕುತ್ಕೊಂತಾನೆ.
ನಾವು ಕೊಡೋ ಶಿಕ್ಷೆ ಅವನು ತಕೊಂಡ್ಮೇಲೆ
ಅವ್ನ್ಗೇನು ನಾವು ಶಿಕ್ಷೆ ಕೊಡ್ಸಿ ಅಂತ
ಶಿಕ್ಷೆ ಕೊಡ್ತೀವೋ ಏನ್ ಮಾಡ್ತೀವೋ ಅದು ಮುಂದಿಲ್ಲದು ಸರ್.
ಆಮೇಲೆ ಕೋರ್ಟ್ ಕಚೇರಿ ಕರ್ಕೊಂಡು ಹೋಗ್ಬೇಕು.
ಬಹಿರಂಗವಾಗಿ ಇವತ್ತೇ ಸಿಗ್ಬೇಕು, ಅದು
ಫಸ್ಟ್ ನಮ್ಮ ಹತ್ರ ಅವ್ನು ತಂದ್ ನಿಲ್ಸ್ಬೇಕು.
ಒಬ್ರು ಒಬ್ರು ಮಾತಾಡಿ, ಒಬ್ಬರು ಮಾತಾಡಿ, ಒಬ್ಬರು ಮಾತಾಡಿ.
ಇವತ್ತೇ ಗೊತ್ತಾಗ್ಬೇಕು, ಇವತ್ತೇ ನಿಲ್ಲಿಸ್ಬೇಕು ಸರ್ ಅವ್ರನ್ನ.
ಅವ್ನ್ ಇಲ್ಲೇ ಬರ್ಬೇಕು. ಅವ್ನ್ ಯಾಕೆ ಹಂಗ್ ಮಾಡ್ದ ಅಂತ ನಮ್ಗ್ ಗೊತ್ತಾಗ್ಬೇಕು.
ನಮ್ಗೆ ಸಮಾನತೆ ಹೆಂಗಿದೆ ಅವ್ನ್ಗೂ ಅದೇ ರೀತಿ ಸಮಾನತೆ ಪಾಠ ಏನು ಅಂತ ತಿಳಿಸ್ಬಿಟ್ಟೆ ಅವ್ನ್ಗೆ ಅರ್ಥ ಮಾಡಿಸ್ತೀವಿ.
ಅವ್ನು ಕೋರಟ್ ಆಗಲ್ಲ ಸರ್, ಕೋರಟ್ ಕೊಟ್ರೆ ನಾವು ಜಾಸ್ತಿನೇ ಇದು ಮಾಡ್ತೀವಿ.
ಸಮಾನತೆ ಅಂದ್ರೆ ಏನು ಅನ್ನೋದನ್ನ ತಿಳಿಸ್ಬಿಟ್ಟೆ ಮಾಡ್ತೀವಿ ಸರ್.
ಓಕೆ.
ತಡರಾತ್ರಿಯಲ್ಲಿ ಜ್ಯೋತಿಗೌಡನಪುರ ಗ್ರಾಮದಲ್ಲಿ ದುರ್ಘಟನೆ ಒಂದು ನಡೆದಿದೆ. ಅಂಬೇಡ್ಕರ್ ಸ್ಟ್ಯಾಚು ಮತ್ತೆ ಬುದ್ಧ ವಿಗ್ರಹವನ್ನು ಅದೇ ಅವಮಾನಗೊಳಿಸಿದ್ದಾರೆ. ಮತ್ತೆ ಹೊಸ ಬೀದಿ ಮತ್ತು ಹಳೆಯ ಬೀದಿ ಎರಡೂ ಬಡಾವಣೆಯಲ್ಲೂ ಕೂಡ ಈ ರೀತಿ ಅವಹೇಳನ ಮಾಡಿರೋದ್ರಿಂದ ನಮ್ಮ ಜ್ಯೋತಿಗೌಡನಪುರ ಗ್ರಾಮದ ದಲಿತ ವರ್ಗದವರು ಎಲ್ಲ ಪೂರ್ತಿ ಹೆಂಗಸರು, ಮಹಿಳೆಯರು, ಮಕ್ಕಳು ಮತ್ತೆ ವಯಸ್ಕರು ಕೂಡ ಮತ್ತೆ ಪುರುಷರು ಕೂಡ ಎಲ್ಲರೂ ಸಂಘಟನೆ ಮಾಡಿ ನಾವು ಪ್ರತಿಭಟನೆಗೆ ಕೂತಿದ್ದೀವಿ. ನಮ್ಗೆ ನ್ಯಾಯ ಸಿಗೋ ತನಕ ಆ ದುಷ್ಕರ್ಮಿಗಳು ಯಾರು ಅಂತ ಗೊತ್ತಾಗೋ ತನಕ ನಾವು ಯಾವುದೇ ರೀತಿ ನಮ್ಮ ಹೋರಾಟ ಪ್ರತಿಭಟನೆ ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸೋದಿಲ್ಲ. ನಮ್ಮ ಹೋರಾಟ ಇದೇ ತನಕ ನಮ್ಗೆ ಎಲ್ಲಿವರೆಗೆ ನಮ್ಗೆ ನ್ಯಾಯ ಸಿಗೋದಿಲ್ವೋ, ನ್ಯಾಯ ಎಲ್ಲಿವರೆಗೆ ಸಿಗುತ್ತೋ ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರಿತಾನೆ ಇರುತ್ತೆ. ಆದ್ರೆ ದಯಮಾಡಿ ಆ ದುಷ್ಕರ್ಮಿಗಳು ಯಾರು ಅಂತ ಅದನ್ನ ಸ್ಟೇಷನ್ ಕೊಟ್ಟು ನೀವು ಅದನ್ನ ಅವ್ರಿಗೆ ಬೇಲ್ ಸಿಗೋ ತರ ಮಾಡೋ ಬದಲು ನಮ್ಮ ಗ್ರಾಮಕ್ಕೆ ಒಪ್ಪಿಸಿ ಆ ಗ್ರಾಮದಲ್ಲಿ ಯಾವುದೇ ತರ ತೊಂದರೆ ಆಗದೆ ಯಾವ ರೀತಿ ತೊಂದರೆ ಮಾಡಿದರೆ ಅದನ್ನ ಅವ್ರ ಬಾಯಲ್ಲೇ ಬಹಿರಂಗವಾಗಿ ಎಲ್ಲರ ಮುಖಾಂತರ ಹೇಳಿಸ್ಬೇಕು ಅಂತ ನಮ್ಮ ಜ್ಯೋತಿಗೌಡನಪುರ ಗ್ರಾಮಸ್ಥರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ.
ನಮ್ಮ ನಮ್ಮ ಮಹಿಳೆಯರಿಂದ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಆ ರೀತಿ ಮಾಡ್ಬೇಕು. ನಮ್ಗೆ ಅವರು ಕೋರ್ಟು ಕಚೇರಿ ಅಂತ ಕೊಟ್ರೆ ಅಲ್ಲಿಂದ ಬೇಲ್ ತಕೊಂಡ್ಬಂದು ಬಿಡಿಸ್ಕೊತಾ ಇರ್ತಾರೆ. ನಾವು ಅದಕ್ಕೆ ಅವಕಾಶ ಕೊಡಲ್ಲ. ನಾವು ಎಲ್ಲಾರನ್ನೂ ಧನ್ಯವಾದಗಳು ಎಲ್ಲರನ್ನೂ ಬೇಡ್ಕೊಂಡು ಕೇಳ್ತೀವಿ. ಅವ್ರನ್ನ ತಂದು ನಮ್ಮ ಮುಂದೆ ನಿಲ್ಲಿಸ್ಬೇಕು. ಅವ್ರಿಗೆ ಏನ್ ಶಿಕ್ಷೆ ನಾವು ಮಾಡ್ತೀವಿ.
ಅವ್ರನ್ನ ಕರ್ಕೊಂಬಂದ್ ನಮ್ಗೆ ಜ್ಯೋತಿಗೌಡನಪುರದ ಮಹಿಳೆಯರ ಹತ್ರ ನಾವೊಂದು ಅವ್ರನ್ನ ಒಪ್ಪಿಸ್ಬೇಕು.
ಇನ್ನು ಯಾವುದೇ ಊರ್ನು ನಮ್ಮ ಇರೋವರೆಗೆ ನಮ್ಮ ಅಂಬೇಡ್ಕರ್ ಫೋಟೋ ಮುಟ್ಟಕ್ಕಿಲ್ಲ,
ನಾವು ಅವ್ರಿಗೆ ಏನ್ ಶಿಕ್ಷೆ ಕೊಟ್ಟಿವಿ ಕೊಟ್ಟಿದ ತಕ್ಷಣ ಆಮೇಲೆ ಅವರು ಕೋರ್ಟ್ ಕಚೇರಿಗೆ ಕರ್ಕೋಬೇಕು. ಅಲ್ಲಿವರೆಗೂ ಅವ್ರು ನಮ್ ತಂದು ಒಪ್ಪಿಸ್ಬೇಕು ಫಸ್ಟ್.
ಒಪ್ಪಿಸ್ಬೇಕು
ಆಮೇಲೆ ಐದ್ ಬೆರಳು ಒಂದೇ ತರ ಇಲ್ಲ, ನಾಲ್ಕು ಒಂದ್ ಬೆರಳು ಇಲ್ಲ ಅಂದ್ರೆ ಬೆರಳು ನಾಲ್ಕು ಬೆರಳು ಏನು ಮಾಡಕ್ಕಾಗಲ್ಲ. ಈ ಬೆರಳು ಸೇರ್ದೇನೆ ಈ ಬೆರಳು ಸಂವಿಧಾನ ಬರ್ದಿರೋ ಬೆರಳು ಇದು, ಕೈಗಳು ಸಂವಿಧಾನ ಬರ್ದಿರೋದು. ಅದಕ್ಕೋಸ್ಕರ ಆ ದುಷ್ಕರ್ಮಿನ ತಂದು ನಮ್ಗೆ ಒಪ್ಪಿಸ್ರೆ ಮಾತ್ರ ನಾವು ಇದಕ್ಕೆ ನಿಲ್ಲಿಸ್ತೀವಿ. ಇಲ್ಲ ಅಂತಂದ್ರೆ ಹೋರಾಟ ಮಾಡ್ತಾನೆ ಇರ್ತೀವಿ. ಎಲ್ಲಾ ಸ್ಟ್ರೈಕ್ ಮಾಡ್ತಾನೆ ಇದೀವಿ. ಬೆಳಗ್ಗೆ 5:30ಯಿಂದ ಇಲ್ಲೇ ಇದೀವಿ ನಾವು ಎಲ್ಲಾರು.
ಅಲ್ಲ, ಅವರು ತಡರಾತ್ರಿ ಮಾಡೋದು, ಹಂಗೆ ನೈಟಲ್ಲಿ ಮಾಡೋದೊಂದಿದ್ದೆ.
ಅವ್ರು.
ಇದರಲ್ಲಿ ಬೆಳಿಗ್ಗೆನಾಗ ಬಂದವ್ರು ಮಾಡಿದ್ರೆ ನಾವು ಏನೋ ಮಾಡ್ಕೊತಾ ಇದ್ವಿ. ಈ ರೀತಿ ಮೋಸ ಮಾಡೋರಲ್ಲ, ಅವ್ರನ್ನ ತಂದು ನಾವು ನಮ್ಮ ಗ್ರಾಮಕ್ಕೆ ಕೊಟ್ರೇನೆ ನಾವು ಈ ಸ್ಟ್ರೈಕ್ನ ಮುಕ್ತಾಯ ಮಾಡೋದಿಲ್ಲ ಸರ್. ಅಲ್ಲಿ ತನಕ ನಾವು ಯಾರೂ ಈ ಜಾಗ ಬಿಟ್ಟು ಕದಲೋದಿಲ್ಲ ಸರ್.
ಇನ್ನು ಯಾವುದೇ ಗ್ರಾಮದಲ್ಲೂ ಕೂಡ ಈ ರೀತಿ ಅನ್ಯಾಯ ಆಗದಿದ್ದಕ್ಕೆ ದಲಿತರಿಗೆ ಅನ್ಯಾಯ ಆಗ್ಬಾರ್ದು. ಆ ರೀತಿ ಶಿಕ್ಷೆನ ಈ ಅಪರಾಧಿಗೆ ಕೊಡಿಸ್ಬೇಕು ಅಂತ ನಾವು ಮಹಿಳೆಯರೆಲ್ಲ ಕೇಳ್ಕತ್ತಿದೀವಿ. ನಮ್ಗೆ ನ್ಯಾಯ ದೊರಕೋವರೆಗೂ ಕೂಡ ನಾವು ಈ ಜಾಗನ ಬಿಟ್ಟು ಕದ್ಲೋದಿಲ್ಲ, ಊಟನೂ ಮಾಡಲ್ಲ, ನೀರು ಕುಡಿಯಲ್ಲ, ತಿಂಡಿನೂ ತಿನ್ನಲ್ಲ. ಈ ಒಂದು ಇದನ್ನ ಹೋರಾಟ ನಾನು ನಿಲ್ಸೋದಿಲ್ಲ. ನಾವು ನಮ್ಗೆ ನ್ಯಾಯನ ದೊರಕಿಸ್ಕೊಡ್ಬೇಕು ಅಂತ ನಾವೆಲ್ಲ ಕೇಳ್ಕೊತಾ ಇದೀವಿ. ನಾವೆಲ್ಲ.
ಸಂವಿಧಾನದಲ್ಲಿ ಎಲ್ಲರಿಗೂ ಸಮಾನತೆ ಇದೆ ಅಂತ ಇದೆ. ಯಾವುದೇ ತರ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರು ಜಾತಿ ಭೇದ ಯಾವುದೇ ಕಾರಣಕ್ಕೂ ಈ ಜಾತಿಗೆ ಇಷ್ಟು ಆ ಜಾತಿಗೆ ಈ ತರ ಅಂತ ಯಾವುದೇ ಸಂವಿಧಾನದಲ್ಲಿ ಮಾಡಿಲ್ಲ. ಹೆಣ್ಮಕ್ಳು ಮುಂದೆ ಬರೋದಕ್ಕೆ ಈ ರೀತಿ ನಿಮ್ ಎದುರುಗಡೆ ಬಂದು ನಾವು ಧೈರ್ಯವಾಗಿ ಮಾಡ್ತಾ ಇದೀವಿ ಅನ್ನೋದಕ್ಕೆ ಕಾರಣನೇ ನಮ್ಗೆ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರಿಂದ ನಾವು ಜೀವನನ ಮಾಡ್ತಾ ಇದೀವಿ. ಆ ಜೀವನದ ಅರ್ಥ ಪಾಠವನ್ನು ನಾವು ತಿಳ್ಕೊಂಡಿದೀವಿ. ಮಕ್ಕಳಿಗೂ ಕೂಡ ಈಗ ಅದರಲ್ಲಿ ಒಂದು ಸಂವಿಧಾನ ಪೀಠಿಕೆ ಅಂತಿದೆ, ಅದನ್ನ ಶಾಲಾ ಕಾಲೇಜುಗಳಲ್ಲೆಲ್ಲ ಓದಿಸ್ತಾ ಇದ್ದಾರೆ. ಅದಕ್ಕೆಲ್ಲ ಅರ್ಥ ಏನ್ ಸಿಗುತ್ತೆ ಈ ರೀತಿ ಮಾಡಿದ್ರೆ? ಅವ್ರನ್ನೇ ಅವಹೇಳನ ಮಾಡಿದ್ರೆ ಸಂವಿಧಾನಕ್ಕೆ ಅವ್ರಿಗೆ ಏನ್ ಗೌರವ ಕೊಟ್ಟಾಗತ್ತೆ, ಅವ್ರಿಗೇನ್ ಮರ್ಯಾದೆ ಕೊಟ್ಟಾಗತ್ತೆ? ಅಷ್ಟು ಕಷ್ಟಪಟ್ಟು ಅವರು ಅಷ್ಟೆಲ್ಲ ಮಾಡಿದ್ದಾರೆ ಅಂತ ನಾವು 14ನೇ ತಾರೀಕು ಜಯಂತಿ ಮಾಡ್ಬಿಡೋದಲ್ಲ, ಅವ್ರು ಹುತಾತ್ಮ ದಿನ ಒಂದಿನ ಕಣ್ಣೀರ್ ಹಾಕ್ಬಿಡೋದಲ್ಲ. ಪ್ರತಿ ವರ್ಷ ಯಾವ ನಮ್ಮದು ಒಂದೇ ಗ್ರಾಮಕ್ಕಾಗಿದ್ರೆ ಅದನ್ನ ನಾವು ಸಹಿಸ್ಕೊತಾ ಇದೀವಿ. ಪ್ರತಿ ಬಾರಿ ನೋಡಿ ಯಾವಾಗ ನೋಡಿದ್ರು ದಲಿತರ ಮೇಲೆನೆ ದೌರ್ಜನ್ಯ ನಡೀತಾ ಇರೋದು. ಯಾವುದೇ ಗ್ರಾಮದಲ್ಲಿ ಒಂದು ಮಹಿಳೆ ಮೇಲಾದ್ರು ದೌರ್ಜನ್ಯ ನಡೆದಿರುತ್ತೆ, ಇಲ್ಲ ಅಂದ್ರೆ ದಲಿತರ ಮೇಲೆ ಯಾವ್ದಾರ ಒಂದು ಇದ್ರಲ್ಲಿ ಒಂದು ದೇವಸ್ಥಾನಕ್ಕಾಗ್ಲಿ, ಒಂದು ಮನೇಲಿ ಯಾವ್ದಾದ್ರು ಒಂದು ನೀರು ಕುಡಿಯೋದಕ್ಕಾಗ್ಲಿ ಅದಕ್ಕೆಲ್ಲ ಕಟ್ಟುಪಾಡುಗಳನ್ನ ಹಾಕ್ತಾರೆ. ಆದ್ರೆ ದಲಿತರು ಮುಂದುವರೆದು ಬಿಡ್ತಾರೆ ಅನ್ನೋ ಬಯಕೆನ ಅಥವಾ ಎಲ್ಲರಿಗೂ ಸಂವಿಧಾನ ಸಮಾನತೆ ಸಿಕ್ಕಿದೆ. ತೆಗೆದು ಸಂವಿಧಾನದ ಪುಸ್ತಕನ ಅವ್ರನ್ನ ಒಂದ್ಸರಿ ಓದೋದಕ್ಕೆ ಹೇಳಿ, ಸಂವಿಧಾನದಲ್ಲಿ ಏನೇನ್ ಇದೆ ಅನ್ನೋದಕ್ಕೆ, ಸಮಾನತೆ ಬಗ್ಗೆ ಏನೇನು ಹಕ್ಕುಗಳಿದೆ, ಎಲ್ಲ ಹಕ್ಕುಗಳಲ್ಲಿ ಏನೇನು ಸಮಾನತೆ ಸಿಕ್ಕಿದೆ, ಎಷ್ಟೆಲ್ಲ ಈ ಮೀಸಲಾತಿಗಳನ್ನ ಅವ್ರಿಗೂ ಕೂಡ ಕೊಟ್ಟಿದ್ದಾರೆ ಅನ್ನೋದನ್ನ ಓದೋದಕ್ಕೆ ಹೇಳಿ ಫಸ್ಟ್ ಅವ್ರನ್ನ. ಯಾರು ಅಂದರ್ ಮಾಡಿದ್ದಾರೆ ಅಂತ ನೀವು ಅನ್ಕೋಬಹುದು, ಇಲ್ಲ ಓದಿರೋ ತಿಳಿದಿರ ಅಂತ ಕಿಡಿಗೇಡಿಗಳೇ ಈ ರೀತಿ ಮಾಡೋದು, ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ದಯವಿಟ್ಟು ಎಲ್ಲ ಬಹಿರಂಗವಾಗಿ ಅದನ್ನ ಆಗ್ಬೇಕು ಹೊರತು ಎಲ್ಲರ ಮುಖಾಂತರನೇ ಅದನ್ನ ಸಿಗ್ಬೇಕು ನ್ಯಾಯ ಹೊರತು ಒಳ್ಳೊಳಗೆ ದಯವಿಟ್ಟು ನ್ಯಾಯ ಅಂತೂ ಯಾರಿಗೂ ಬೇಡ. ಒಳ್ಳೊಳಗೆ ಬೇಕು.
ಬೇಕೇ ಬೇಕು.
ಒಂದ್ ವಾರ ಆಗ್ಲಿ ಸರ್, ನಾವ್ ಇಲ್ಲ ಪ್ರತಿಭಟನೆ ಮಾಡ್ತೀವಿ. ಜಿಲ್ಲಾಧಿಕಾರಿಗಳು ಬರ್ಬೇಕು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.